Jerusha ಅವರೇ, ಓಕೆ, ಹಾ, ಉಸಿರಾಡಿ ಒಮ್ಮೆ, ಪರವಾಗಿಲ್ಲ.
Um, ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Jerusha. ಸೊ ಮೊದಲನೇದಾಗಿ ನೀವೆಲ್ಲರೂ ನಮಗೋಸ್ಕರ ಇಲ್ಲಿ ಬಂದಿದ್ದಕ್ಕೆ, ಟೈಮ್ ಕೊಟ್ಟಿದ್ದಕ್ಕೆ thank you so much. ಇವತ್ತು to share this platform with such renowned artist, Amrutha ಅವರು, ರಕ್ಷಿತ್ ಅವರು, ಪ್ರೇಮ್ ಸರ್ ಅವರು, ಮಹೇಶ್ ಬಾಬು sir, it is an honour. So ನೀವೆಲ್ಲರಿಗೂ ಗೊತ್ತಿದ್ದ ಹಾಗೆ ಮಹೇಶ್ ಬಾಬು ಸರ್ ಎಷ್ಟು ಟ್ಯಾಲೆಂಟೆಡ್ ಆಕ್ಟರ್ಸ್ನ ಲಾಂಚ್ ಮಾಡಿದ್ದಾರೆ. ಹಾಗೆಯೇ ನನಗೂ ಈ ಥರ ಅವಕಾಶ ಸಿಕ್ಕಿದ್ರಿಂದ I am so grateful. And ಅವ್ರ ಫಿಲ್ಮಲ್ಲಿ ಡೆಬ್ಯೂ ಮಾಡ್ತಾ ಇರೋದು ನನ್ನ ಸೌಭಾಗ್ಯ. And M M M groups, Anurag sir, Mithun sir, ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದಕ್ಕೆ thank you so much. I hope to make this team really proud. Sorry, so first time actually Rakshit ಅವರೇ ನಾನು ಫಸ್ಟ್ ಟೈಮ್ ಈ ಕತೆ ನರೇಶನ್ ಕೊಟ್ಟಿದ್ರು ಆ್ಯಂಡ್ ಅವರೇ ಬರೆದಿದ್ದು. ಆ್ಯಂಡ್ ಕತೆ ಹೇಳುವಾಗ ತುಂಬಾನೇ ಪ್ಯಾಷನ್ ಮತ್ತು ಕ್ಲಾರಿಟಿ ಇತ್ತು. ಸೊ I feel ಈ ಕತೆ ಯಂಗ್ಸ್ಟರ್ಸ್ಗೆಲ್ಲ ಸಕ್ಕತ್ತಾಗಿ ಕನೆಕ್ಟ್ ಆಗುತ್ತೆ, and I am very happy to be playing this role. I am glad they thought of me. And Amrutha ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನಂಗೆ ತುಂಬ ಸಂತೋಷ ಆಗ್ತಾ ಇದೆ. ಆ್ಯಂಡ್ ಆಲ್ಸೋ ಅವ್ರಿಗೆ ಬೆಸ್ಟ್ ಡೆಬ್ಯೂ ಆಕ್ಟರ್ಸ್ ಅವಾರ್ಡ್ ಸಿಗಿದ್ದಕ್ಕೆ ಕಂಗ್ರ್ಯಾಚುಲೇಷನ್ಸ್. ಸೊ ಮಹೇಶ್ ಬಾಬು ಸರ್ ನಮಗೋಸ್ಕರ ಒಂದು ವರ್ಕ್ಶಾಪ್ ಮಾಡಿಸಿದ್ರು. ಫಿಫ್ಟೀನ್ ಡೇಸ್ ವರ್ಕ್ಶಾಪ್ ಇತ್ತು. ಆ ವರ್ಕ್ಶಾಪ್ ಅಲ್ಲಿ ನಮ್ಮ ಕ್ಯಾರೆಕ್ಟರ್ಸ್ ನಮ್ಮ ಕ್ಯಾರೆಕ್ಟರ್ ಬಗ್ಗೆ, ನಮ್ಮ ಕ್ಯಾರೆಕ್ಟರ್ಸ್ ಏನಂತ ತಿಳಿಸಿದ್ರು. So I feel that connected us as characters film ಅಲ್ಲಿ and also made us good friends off screen. So shooting ಶುರು ಮಾಡೋದಕ್ಕೆ I am super excited. And ಕೊನೆಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮಗೆಲ್ಲ ನಿಮ್ಮ ಪ್ರೀತಿ ಮತ್ತು ಸಪೋರ್ಟ್ ಇರಲಿ. Thank you so much.
Thank you, thank you so much Jerusha. ನಮ್ಮ ಇಬ್ಬರು ನಟಿಯರಿಗೆ ಏನಾದರೂ ಪ್ರಶ್ನೆಗಳಿದ್ರೆ ಮಾಧ್ಯಮ ಮಿತ್ರರು ಕೇಳಬಹುದು. ಇಲ್ಲ ಅಲ್ವಾ? ಓಕೆ, ಪಾತ್ರದ ಬಗ್ಗೆ ಹೇಳಿ ಅಂತ ರಿವ್ಯೂ.
ಪಾತ್ರದ ಬಗ್ಗೆ ಒಂದು ಮುದ್ದಾದ ಕಾಲೇಜ್ ಹುಡುಗಿ character.
Mine is a modern girl ಅಷ್ಟೇ.
ಓಕೆ, ಅವರು ಮುದ್ದಾಗಿ ಅಂತಾನೂ ಹೇಳಲಿಲ್ಲ, ಕಾಲೇಜ್ ಅಂತಾನೂ ಹೇಳಲಿಲ್ಲ. ಓಕೆ, ಏಜ್ ರಿವೀಲ್ ಮಾಡಲಿಲ್ಲ. Thank you, thank you so much once again. ಮತ್ತೆ ಕರಿತೀನಿ ನಾನು ನಿಮ್ಮನ್ನ. Thank you so much. Triangle love ಸ್ಟೋರಿಲಿ ಇಬ್ರು ಹುಡುಗಿರು ಬಂದಾಯ್ತು. ಯಾರಿಗೋಸ್ಕರ ಜಗಳ ಆಡ್ತಾರೆ ಅನ್ನೋದು ಗೊತ್ತಾಗ್ಬೇಕಲ್ಲ. ಇದೀಗ ನಮ್ಮ ಸಿನಿಮಾದ ನಾಯಕ ನಟ, ಎಲ್ಲರನ್ನ ಜೊತೆಯಾಗಿ ಕರ್ಕೊಂಡು ಬಂದಂತ.